ಇಲ್ಲಿ ಬರ್ತಾ ಇರೋ ಗಾಳಿಗೆ ನಕ್ಕೊಂದ್ ಎಂಬತ್ತು ಕೆ ಜಿ ತೂಕ ಇರೋರು ತೂರಾಡ್ತಾ ಇದ್ದೀವಿ.
ಗಾಳಿ ಹಿಂಗಲ್ಲಿ ತೂರಾಡ್ಕೊ ಹೋಯ್ತಾ ಇದಾರೆ.
ನೋಡ್ತಾ ಇದೀರಲ್ಲ, ಫುಲ್ ಗಾಳಿ ಗಾಯ್ಸ್, ಸಖತ್ತಾಗಿ ಸಾಕಾಗೋಗಿದ್ದೀನಿ. ಬಟ್ ನಾನು ನಿಮಗೋಸ್ಕರ ಎಷ್ಟೇ ರಿಸ್ಕ್ ಆದರೂ ತಗೊಳಕ್ಕೆ ರೆಡಿ. ಇದಂತೂ ನೆಕ್ಸ್ಟ್ ಲೆವೆಲ್ ಅಂತ ಅನ್ಕೊಬಿಡಿ.
ಸುಂದರವಾದ ಕೊಳ ನೋಡಿ, ಕೊಳ ನೋಡಿ ಹೆಂಗ್ ಸೈಕ್ ಇದೆ ನೋಡಿ ಗೈಸ್. ಸಿಂಹಗಳು ಹೆಂಗ್ ಕೂತಾವೆ. ಯಾರೋ ಮನ್ಸ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನು ಬದುಕಾರ ಮನ್ಸರುಗಳು.
ಬಾರೆ ಅಕ್ಕ ಬಾರೆ ತಂಗಿ ಮೇಲುಕೋಟೆಗೆ ವೈರಮುಡಿ.
ಈಗ ನಾವು ಸತ್ಯನಾರಾಯಣ ದೇವಸ್ಥಾನ ನೋಡ್ಕೊಂಡು ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಏನು ನೋಡ್ತಾ ಇದ್ದೀರಾ, ಇದು ನರಸಿಂಹಸ್ವಾಮಿ ಗುಡಿ. ಚೆಲುವನಾರಾಯಣ ಸ್ವಾಮಿ ಇನ್ನೂ ಕೆಳಗಡೆ ಹೋಗ್ಬೇಕಂತೆ, ಅಲ್ಲಿಗೆ ಹೋಗ್ಬೇಕು ಅಂದರೆ ಇದು ನರಸಿಂಹಸ್ವಾಮಿ ಗುಡಿ. ಸೊ ಈಗ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ಮೇಲುಕೋಟೆಯ ನರಸಿಂಹಸ್ವಾಮಿ ದೇವಾಲಯದ ಬೆಟ್ಟ ಇದು. ಏ ಹೆಂಗೈತೆ ಇಲ್ಲಿ ವೆದರು ಹೇಳೋ?
ವೆದರು ಇಲ್ಲಿ ಗೈಸ್ ಚೆನ್ನಾಗೈತೆ, ನೀವೆಲ್ಲ ಬಂದು ವಿಸಿಟ್ ಮಾಡಿ.
ಹ್ಞೂ, ಈ ದೇವಸ್ಥಾನದ ಸುತ್ತಮುತ್ತ ವೆದರ್ ಅಂತೂ ಸಖತ್ತಾಗೈತೆ. ಹೆಂಗೈತಾ?
ಚೆನ್ನಾಗೈತೆ ಗೈಸ್ ವೆದರು ನೋಡಿ, ತಂಪಾದ ಗಾಳಿ ಬರ್ತೈತೆ.
ಹಾಂ ಹೇಳು, ಅಲ್ಲಿ ನಿಂತ್ಕೊಂಡು ಹೇಳು.
ಏನಂತ ಹೇಳ, ಬನ್ನಿ ಗೈಸ್ ನೀವು ಹತ್ತಿ ಬೆಟ್ಟ ಮೆಟ್ಲುಗಳು ಹತ್ಕೊ ಬನ್ನಿ, ದೇವ್ರ ಕೈ ಮುಗೀರಿ.
ಎಷ್ಟೋ ಜನಗಳು ಬಂದಿರಲ್ಲ, ಆದರೆ ನಾವು ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ನೀವು ಬಂದಂತ ಬನ್ನಿ,
ಪುರಾತನ ಕಾಲದ ದೇವಾಲಯಗಳು ನೋಡಿ, ಆಂಜನೇಯ ಸ್ವಾಮಿ ದೇವಾಲಯ. ಇಲ್ಲಂತೂ ಮಸ್ತಾಗಿ ಕುತ್ಕೊಂಡು ಒಳ್ಳೆ ಗಾಳಿ ತಕೊಂಡು ಆರಾಮಾಗಿ ಪ್ರಶಾಂತವಾಗಿ ಕುತ್ಕೋಬೋದು ಗೈಸ್.
ಜಾಲಿ ಜಾಲಿ ಮಾಡ್ಬೋದು. ಇಲ್ಲಿಂದ ದೇವಸ್ಥಾನ ವಿಡಿಯೋ ಮಾಡು, ಇಲ್ಲಿಂದ ಒಂದೊಂದು ಇಲ್ಲಿಂದ ದೇವ್ರದ ವಿಡಿಯೋ.
ಹಾಂ ಗೈಸ್, ಈಗ ಬೆಟ್ಟ ತೋರಿಸ್ತಾ ಇದೀನಿ ನೋಡಿ, ಅದೇ ನರಸಿಂಹಸ್ವಾಮಿ ಬೆಟ್ಟ ಇದು. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ಮೇಲುಕೋಟೆಯ ಪುರಾತನ ಕಾಲದ ಈ ದೇವಸ್ಥಾನಕ್ಕೆ ನಾವು ಬಂದಿರೋದು ಎಷ್ಟು ಪುಣ್ಯ ಅಂದರೆ ನಮಗೆ. ಇನ್ನು ಮತ್ತೊಂದು ಬಾರಿ ಮತ್ತೊಂದು ಬಾರಿ ಮಗದೊಂದು ಬಾರಿ ಈ ಜಾಗಕ್ಕೆ ಬರಬೇಕು ಅಂತ ತುಂಬ ಅನ್ನಿಸ್ತದೆ, ಅಷ್ಟು ಸಖತ್ತಾಗೈತೆ. ಏನು ಹೇಳ್ತೀರಾ ಗಾಯ್ಸ್, ಆರೋಗ್ಯವಾಗಿ ಇದನ್ನು ಇರ್ಬೋದು ಅಂದರೆ. ನೋಡಿ ಗಾಯ್ಸ್, ಪ್ರಕೃತಿ ಸೌಂದರ್ಯ ನೋಡಿ ಗಾಯ್ಸ್.
ನೀವೇ ಪ್ರಕೃತಿ ಸೌಂದರ್ಯವ ಮೇಲುಕೋಟೆಯ
ಮೇಲುಕೋಟೆ ಊರೆಲ್ಲ ಹೆಂಗ್ ಕಾಣಿಸ್ತದೆ ನೋಡಿ ಗಾಯ್ಸ್,
ಸುತ್ತಲೂ ಬೆಟ್ಟ ಗುಡ್ಡಗಳು, ತಂಪಾದ ಗಾಳಿ.
ನೋಡಿ ಗಾಯ್ಸ್. ಸೊ ತುಂಬ ಜನಗಳು ಇಲ್ಲೆಲ್ಲ ಟ್ರಿಪ್ಗೆ ಅಂತ ಎಲ್ಲ ಬಂದಿರ್ತಾರೆ. ಆದರೂ ಗಾಯ್ಸ್ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಹತ್ತುತ್ತಾ ಹತ್ತುತ್ತಾ ಫುಲ್ಲು ಸಖತ್ತಾಗಿ ಸಾಕಾಗೋಗಿದ್ದೀನಿ, ಸಖತ್ತಾಗಿ ಸಾಕಾಗೋಗಿದ್ದೀನಿ. ಬಟ್ ನಾನು ನಿಮಗೋಸ್ಕರ ಎಷ್ಟೇ ರಿಸ್ಕ್ ಆದರೂ ತಗೊಳ್ಳೋಕ್ಕೆ ರೆಡಿ ಗಾಯ್ಸ್. ಇಲ್ಲಿ ನಾವು ನರಸಿಂಹ ಸ್ವಾಮಿ ಗುಡಿಗೆ ಬಂದರೆ ಇಲ್ಲಿ ನೋಡಿ ಗಾಯ್ಸ್, ಸಿಂಹಗಳು ಎಂಟ್ರೆನ್ಸಲ್ಲಿ ತೋರಿಸ್ತೀನಿ. ಅಲ್ಲಿ ಸಿಂಹಗಳು ನೋಡಿ ಗಾಯ್ಸ್, ಸಿಂಹಗಳು ರಾಜಾರೋಷವಾಗಿ ಎಂಥ ಪ್ರಕೃತಿಯ ಮಡಿಲಿನಲ್ಲಿ ಕುತ್ಕೊಂಡವೆ.
ಮೇಕೆ ಮರಿನ ಸಿಂಹ ಅಂತಾರ ನೀವು ಒಬ್ನೇ
ಅವ್ರ ಬಗ್ಗೆ ಹೇಳೋ
ನೋಡಿ ಗಾಯ್ಸ್, ಅವು ಸಿಂಹಗಳು ಹೆಂಗ್ ಕೂತವೆ ನೋಡಿ. ಯಾರ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿದ್ರ ನೋಡಿ ಗಾಯ್ಸ್, ಸಿಂಹಗಳು ಹೆಂಗ್ ಕೂತವೆ.
ಅಲ್ಲಿ. ಹಾಂ
ಯಾರ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನು ಬದುಕಾರ ಮನುಷ್ಯರುಗಳು? ದೇವಸ್ಥಾನ ಕೈ ಮುಗಿ ಬಂದಿರ್ತಾರೆ. ಇಲ್ಲಿ ಸಿಂಹಗಳು ನೋಡಿ ಹೆಂಗ್ ಕೂತವೆ ಅಂತ.
ನೋಡಿ ಗಾಯ್ಸ್, ಸಿಂಹಗಳು, ಎರಡು ಸಿಂಹಗಳು. ಮುಂದೆ ಹೇಳ್ಕೊಂಡು ನಡಿಯಪ್ಪ, ಮಾತಾಡೋ ಮಾತಾಡೋ, ಕಂಟೆಂಟ್ ಕೊಡೋ.
ಬರ್ರಿ ಬರ್ರಿ, ಇನ್ನ ಬರ್ರಿ, ಮುಂದಕ್ಕೆ ಬರ್ರಿ, ಹೇಳುವ ಬರ್ರಿ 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 ಮುಂದಕ್ಕೆ.
ಹಾ
ಇಲ್ಲಿ ನೋಡಿ
ಗಾಯ್ಸ್, ಇದಂತೂ ನೆಕ್ಸ್ಟ್ ಲೆವೆಲ್ ಅಂತ ಅನ್ಕೋಬಿಡಿ.
ಸುಂದರವಾದ ಕೊಳ ನೋಡಿ, ಕೊಳ ನೋಡಿ ಹೆಂಗ್ ಸೈಕದೆ. ಆದ್ರೂ ಸುಂದರವಾದ ಬ್ಯೂಟಿಫುಲ್ ನೋಡಿ, ಬೆಟ್ಟ ಗುಡ್ಡಗಳು ಎಷ್ಟು ಸುಂದರವಾಗಿವೆ.
ನಿಮಗೆ ಏನು ನೋಡ್ತಾ ಇದ್ದೀರಾ ಇಲ್ಲಿ ಇವಾಗ? ನೀವು ಏನು ನೋಡ್ತಾ ಇದ್ದೀರಾ, ಇದನ್ನ ಕಲ್ಯಾಣಿ ಕಲ್ಯಾಣಿ ಕೊಳ ಅಂತ ಕರೀತಾರೆ.
ಅಲ್ಲಿ ಹೋಗ್ಬೇಕು
ಪ್ರಕೃತಿ ಸೌಂದರ್ಯ ಸವಿಯೋಣ ಬನ್ನಿ ಗಾಯ್ಸ್. ಗಾಯ್ಸ್ ಇಲ್ಲಿ ಫೋಟೋ ಹೊಡ್ಕೊಳ್ಳೋರಂತೂ ತುಂಬ ಜನ ಇರ್ತಾರೆ ನೋಡಿ ಗಾಯ್ಸ್. ಇದೇ ದೇಗುಲ, ನರಸಿಂಹ ಸ್ವಾಮಿ ದೇಗುಲ, ನರಸಿಂಹ ಸ್ವಾಮಿ ದೇಗುಲ. ಅಲ್ಲಿ ನೋಡಿ, ಹೆಚ್ಚು ಕಮ್ಮಿ ಇವರ ರಾಕ್ಷಸರು ಅಂತ ಕರೀತಾರೋ ಅಥವಾ ಸಿಂಹಗಳು ಅಂತ ಕರೀತಾರೋ. ನರಸಿಂಹ ಸ್ವಾಮಿ ದೇಗುಲ.
ನೋಡಿ ಗಾಯ್ಸ್, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ
ಅಲ್ಲಿ ಬೋರ್ಡ್ ಇತ್ತು, ಯಾಕೋ ಬೋರ್ಡ್ ಅಳ್ಸಾಕ್ಬಿಟ್ಟು ಕಿಯಾ ಗಾಡಿ ಬೋರ್ಡ್ ಹಾಕ್ಬಿಟ್ಟವ್ರೆ, ಬೇಜಾರು ಮಾಡ್ಕೊಬಿಡಿ. That is power of Kia ಗಾಡಿ. ಲಾಸ್ಟ್ ಪಾಯಿಂಟ್ ವ್ಯೂ ಅಂತಾನೆ ಅಂದ್ಕೊಳ್ಳಿ. ಅಲ್ಲೂ ಇರಬೇಕು ಜಾಗ ಇನ್ನೂ. ನಿಮ್ಗಾಗಲೇ ತೋರಿಸಿದ್ನಲ್ಲ ಸಿಂಹಗಳು ಬೇಟೆಯಾಡಕ್ಕೆ ಹೆಂಗ್ ಕೂತವ್ರೆ ಅಂತ.
ನಾಲ್ಕು ಸಿಂಹಗಳು
ಗಾಯ್ಸ್ ಇಲ್ಲಿ welcome ಮಾಡೋಕ್ಕೋಸ್ಕರ ಅಲ್ಲಿ ನಾಲ್ಕು ಸಿಂಹಗಳು ಎಲ್ಲರನ್ನೂ ಪ್ರೇಕ್ಷಣೆ ಮಾಡ್ಕೊಂಡು ಹೆಂಗೆ ನಿಂತಿದ್ದಾವೆ. ಅಲ್ಲ, ಅದು ನಿಂತಿದೆಯಲ್ಲ, ಕೂತಿದೆ.
ಕೂತಿದೆ. ಬನ್ನಿ ಬನ್ನಿ ಮುಂದಕ್ಕೆ ಹೋಗುವ, ಬರ್ರಿ ಬನ್ನಿ ಅಣ್ಣ, ಮುಂದಕ್ಕೆ ಹೋಗುವ, ಬನ್ನಿ ಬನ್ನಿ ಮುಂದಕ್ಕೆ ಹೋಗುವ ಬನ್ನಿ.
ಹಾಂ
ಇನ್ನ ಇನ್ನ ಐತೆ ಒಳಗಡೆ ದೇವ್ರು.
ನಡ್ರಿ ಅಣ್ಣ, ಆಯಿತು ತೋರ್ಸವ. ಸಣ್ಣ ಮಾಡ್ಕೊಂಡು ಬಂದು
ಬನ್ನಿ ಗಾಯ್ಸ್, ನೋಡಿ ಇದೇ ನಮ್ಮ ನರಸಿಂಹಸ್ವಾಮಿಯ ದೇವಸ್ಥಾನ.
ಗಾಯ್ಸ್, ಒಳಗಡೆ ಫೋನ್ ಎಂಟ್ರಿ ಇಲ್ಲ, ಫೋನ್ನ ನಾವು ಅಲೌ ಮಾಡಲ್ಲ ಇಲ್ಲಿ.
ದೇವರಿಗೆ ಬಂದಷ್ಟನೇ ಆಶೀರ್ವಾದ ತಪ್ಪ ದೇವರೇ ಕಾಪಾಡಪ್ಪ ಅಂತ.
ಸೊ ದೇವರ ಸನ್ನಿಧಾನದಲ್ಲಿ ಹೆಂಗೋ ನಾವು ಕೊನೆಗೂ ಪೂಜೆ ಪುನಸ್ಕಾರ ಎಲ್ಲ ನೋಡ್ಕೊಂಡು ಬಂದು, ಆದರೆ ಇಲ್ಲಿ ಆಯ್ತಣ್ಣ.
ಫೋನ್ ಕಿತ್ಕೊಂಡದವಣ ಹುಷಾರು.
ಹೌದಾ, ಗುಡಿ ಬಿಗ್ಗಿಯಾಗಿ ಹಿಡಿತೀನಿ, ಯೂಟ್ಯೂಬ್ ಮಾಡಲೇಬೇಕು. ಇವರು welcome ಸಿಂಹಗಳು ನೋಡಿ ಗೈಸ್,
ಅಲ್ಲೇ ಬೇಟೆಗೋಸ್ಕರ ಅಲ್ಲಿ ನಿಂತವ, ಅಲ್ಲಿ ವಿಡಿಯೋ ಮಾಡು ಬೇಟೆಗೋಸ್ಕರ.
ಅಲ್ಲಿ ನೋಡಿ, ಅಲ್ಲೇ ಬೇಟೆಗಾರರು ಹೆಂಗ್ ಕುತ್ಕೊಂಡು ಪ್ರಶಾಂತವಾಗಿ ಎಲ್ಲರನ್ನು ವೀಕ್ಷಣೆ ಮಾಡ್ತಾ ಇದಾರೆ.
ಇಲ್ಲಿ ನೋಡ್ರ ಆಲೆ ಐತಿ,
ನಿಜವಾದ ರಾಜರು ಅಂದ್ರೆ ಇವರೇ ಗೈಸ್. ಅಲ್ಲಿ ನೋಡಿ, ಅಲ್ಲೊಬ್ಬ ನಿಂತ್ಕೊಂಡು ಎಲ್ಲರನ್ನು welcome ಮಾಡ್ತಾ ಇದ್ದಾನೆ, ನೆಡ್ರೋ ನೆಡ್ರೋ ಮಕ್ಳುಗಳ ಅಂತ. ನೋಡಿ ಗೈಸ್, ಇವಾಗ ಏನ್ ನೋಡ್ತಾ ಇದೀರಾ, ಇದು ಮೇಲುಕೋಟೆಯ ಕೊನೆಯ ವ್ಯೂ ಅಂತ ಅನ್ಬೋದು.
ಫೋನ್ ತುರ್ಕೊಂಡದ್ ಬಿಗಿಯಾಗಿ ಹಿಡ್ಕೊ.
ಆ ಎಷ್ಟು ಅದ್ಭುತವಾಗೈತೆ ಅಂದ್ರೆ ಪ್ರಶಾಂತ ಗಾಳಿಗಳು.
ಹೊಸ ಜೋಡಿಗಳು ಕೂತಿದ್ದಾವ ತಗೊಂಡ್
ಎಲ್ಲಿ ಗುರು
ಅಲ್ಲಿ ಹೊಸ ಜೋಡಿಗಳು.
ಗಾಯ್ಸ್, ಟೆನ್ ಎಕ್ಸ್ ಅಲ್ಲಿ ಕೆರೆ ಪಕ್ಕದ ಎಲ್ಲ ಪೂರ್ತಿ ನಮ್ಮ ಎಸ್ಟೇಟು. KD Varun Kannadiga ಅಣ್ಣ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಲ್ಲ ಗಾಯ್ಸು, ಮಾತೇ ಬರ್ತಾ ಇಲ್ಲ. ಇಲ್ಲಿ ವ್ಯೂ ನೋಡ್ಬಿಟ್ರಂತೂ ಮಾತೇ ಬರ್ತಾ ಇಲ್ಲ. ಆ ಅದೇಯಾ, ಇಲ್ಲಿ ವ್ಯೂ ನೋಡ್ಬಿಟ್ರಂತೂ ಮಾತೇ ಬರೋದಿಲ್ಲ ಗಾಯ್ಸು. ಎಷ್ಟೇ ಕೋಪದಲ್ಲಿರ್ಲಿ, ಎಷ್ಟೇ ದುಃಖದಲ್ಲಿರ್ಲಿ, ಇಂಥ ಸ್ಥಳಕ್ಕೊಂದು ಬಂದು ಒಂದು ವಿಸಿಟ್ ಹಾಕೊಂಡು ಇಲ್ಲಿ ಕುತ್ಕೊಂಡು ಆ ಪ್ರಕೃತಿ ಸೌಂದರ್ಯ ಸೌದ್ಬಿಟ್ರೆ ಆಹಾ ಅದ್ಭುತ. ಬಟ್ ಏನಪ್ಪಾ ಅಂದ್ರೆ ಜಾಸ್ತಿ ಹರ್ಟ್ ಆಗಿರೋರು ಏನಾರ ಬಂದ್ರೆ ಇಲ್ಲಿ ಹಸಿ ಡೇಂಜರೇ ಡೇಂಜರೇ. ಬಟ್ ಇಲ್ಲಿ ಏನು ಅಂತ ಗೊತ್ತಿಲ್ಲ. ಆದ್ರೂ ನಾವು ಬಂದಿರೋದು ಆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ನಮ್ಗಂತೂ ಇದು ಒಳ್ಳೆ ಮೆಮೊರಿ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಅದ್ಭುತ ಅದ್ಭುತವಾದ ವ್ಯೂ, ಸಕ್ಕತ್ತಾಗೈತೆ ಗೈಸ್, ಚಿಂದಿ ಆಗೈತೆ. ಏನಾ ಫೋಟೋ ಅಂತ ಅಲ್ಲ, ಕಲ್ಯಾಣಿ ಅಂತ ತೋರಿಸ್ತಾ ಇರೋದು ನೋಡಿ ಗಾಯ್ಸ್. ಕಲ್ಯಾಣಿ ತೋರಿಸ್ತಾ ಇದೀವಿ ನಿಮ್ಗೆ, ಒಳ್ಳೆ ವ್ಯೂ ತೋರಿಸ್ತಾ ಇದೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರು ಕಮೆಂಟು ಮಾಡಿ.